ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದು ನಾಳೆ ಎಕ್ಸಿಬಿಷನ್ ಇದೆ. ಈಗಾಗಲೇ ತುಂಬ ಜನರಿಗೆ ಗೊತ್ತಾಗಿದೆ. ಅಂದರೆ ನನ್ನ ಇನ್ಸ್ಟಾದಲ್ಲಿ ಫಾಲೋ ಮಾಡೋರಿಗೆ ಅಥವಾ ಯೂಟ್ಯೂಬ್ ಶಾರ್ಟ್ಸ್ನ ನೋಡಿರೋಂಥವ್ರಿಗೆ ಗೊತ್ತಾಗಿರುತ್ತೆ, ಅಥವಾ ನನ್ನ ವಾಟ್ಸಪ್ ಸ್ಟೇಟಸ್ ನೋಡಿದರೆ ಅವ್ರಿಗೆ ಗೊತ್ತಾಗಿರುತ್ತೆ, ಅಥವಾ ಗಾಯತ್ರಿ ಅಕ್ಕನ ಸಬ್ಸ್ಕ್ರೈಬರ್ಸ್ ಯಾರೆಲ್ಲ ಇದ್ದೀರಾ ಅವರೆಲ್ರಿಗೂ ಈಗಾಗಲೇ ಗೊತ್ತಾಗಿರುತ್ತೆ. ನಾಳೆ ಅಂದರೆ ಜುಲೈ 7ನೇ ತಾರೀಕು ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ಮಲ್ಲೇಶ್ವರಮು 4ನೇ ಹಂತ 13ನೇ ಅಡ್ಡರಸ್ತೆಯಲ್ಲಿ ಇರುವಂಥ ಗವರ್ನಮೆಂಟ್ ಗರ್ಲ್ಸ್ PU ಕಾಲೇಜ್ನಲ್ಲಿ ನಾಳೆ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ. ಸೊ ಟೈಮಿಂಗ್ಸ್ನ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ. ಸಾಮಾನ್ಯವಾಗಿ 6 ಗಂಟೆಗೆ, ಸಂಜೆ 6 ಗಂಟೆಗೆ ಮುಗಿತಾ ಇತ್ತು. ಆದರೆ ಈ ಸಲ ಬೆಳಗ್ಗೆ 9ರಿಂದ ರಾತ್ರಿ 9 ಗಂಟೆ ತನಕ ಇರುತ್ತೆ. Gayus Glits ಕುಟುಂಬ ಸಮ್ಮಿಲನ ಕಾರ್ಯಕ್ರಮ ನಡೀತಾ ಇದೆ. ಸೊ ಗಾಯತ್ರಿ ಅಕ್ಕನ ಕುಟುಂಬದವರಾದ ನಾವೆಲ್ಲರೂ ಸಹ ಅಲ್ಲಿ ಬರ್ತಾ ಇದ್ದೀವಿ. ನಮ್ಮ ಮಣ್ಣಿನ ಆಭರಣಗಳು ಕಡಿಮೆ ಅಂದ್ರೂ ಸಾವಿರ ಸಾವಿರ ರೆಡಿಯಾಗಿದೆ ಈ ಸಲ. ಸೊ 3 ತಿಂಗಳು ನನಗೆ ಅಂತ ಸೇಲ್ಸ್ ಇರಲಿಲ್ಲ, ಇರಲ್ಲ ಸಾಮಾನ್ಯವಾಗಿ ಈ ಥರ ಬಿಸ್ನೆಸ್ಗಳಲ್ಲಿ. ನಮ್ಮದು ಫ್ಯಾಷನ್ ಓರಿಯೆಂಟೆಡ್ ಆಗಿರೋದ್ರಿಂದ ನಮಗೆ ಸೇಲ್ಸ್ ಆಗೋದು ಯಾವಾಗ ಅಂತ ಹೇಳಿದ್ರೆ ಹಬ್ಬದ ಸಂದರ್ಭದಲ್ಲಿ ಆಗತ್ತೆ. ಸೊ ಯುಗಾದಿ ಆದಮೇಲೆ ನನಗೆ ದೊಡ್ಡ ಪೆಟ್ಟು, ಏನು ಇದು ಬಿಸ್ನೆಸ್ಸಲ್ಲಿ ತುಂಬ ದೊಡ್ಡ ಪೆಟ್ಟು ನಾನು ತಿನ್ನೋದು ವರ್ಷದಲ್ಲಿ ಯುಗಾದಿ ಆದಮೇಲೆ 3 ತಿಂಗಳು. ಆಷಾಢ ಸ್ಟಾರ್ಟ್ ಆದಮೇಲೆ ಓಕೆ ಪರವಾಗಿಲ್ಲ, ಯಾಕೆಂದರೆ ಆಷಾಢದಲ್ಲಿ ಶುಕ್ರವಾರ ಮಾಡೋರು ಜಾಸ್ತಿ ಇದ್ದಾರೆ. ಸೊ ಶುಕ್ರವಾರಕ್ಕೆ ಹೊಸ ಸೀರೆ ತಗೊಳ್ಳೋಂಥ ಹೆಣ್ಮಕ್ಳು ಈಗ ಜಾಸ್ತಿ ಇದ್ದಾರೆ. ಸೊ ಹಾಗಾಗಿ ಆ ಸಮಯದಲ್ಲಿ ಒಂದು ಸ್ವಲ್ಪ ಆಗುತ್ತೆ ಅನ್ನೋದು ಬಿಟ್ಟರೆ ಅದಕ್ಕೂ ಮುಂಚೆ 3 ತಿಂಗಳು ತುಂಬ ಸಫರ್ ಪಡಬೇಕಾಗತ್ತೆ. ಸೊ ಆಗ ನನಗೆ ಕೈ ಹಿಡಿಯುವಂಥದ್ದು, ಅಷ್ಟು ಇಷ್ಟು ಕೈ ಹಿಡಿಯುವಂಥದ್ದು ನನಗೆ ನನ್ನ ಏನು ಕ್ಲಾಸಸ್ ಮಾಡ್ತೀನಿ ಅದು. ಸೊ ಈಗ ಪ್ಲಾನ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಈ ಬಿಸ್ನೆಸ್ಗೆ ಬಂದು ನನಗೆ ಈಗ 3 ವರ್ಷ ಆಗಿದೆ. ಬಟ್ 2 ವರ್ಷ ನನಗೆ ಇದು ಏನು ಅಂತ ತಿಳ್ಕೊಳ್ಳೋದೇ ತಗೊಳ್ತು. ಇದು ಹೆಂಗೆ ನಡೆಯುತ್ತೆ, ನಾನು ಹೆಂಗೆ ಮಾಡಬೇಕು, ಇದೆಲ್ಲವನ್ನ ತಿಳ್ಕೊಳ್ಳೋದೇ ನನಗೆ 2 ವರ್ಷ ತಗೋತು. ಸೊ ಹಾಗಾಗಿ ಈಗ ಪ್ಲ್ಯಾನ್ ಮಾಡಿದ್ದೇನೆ. ಸೊ ಒಂದು ಬಿಸ್ನೆಸ್ ಅಲ್ಲ, ನಾನು 2-3 ಬಿಸ್ನೆಸ್ನ ಮಾಡೋಷ್ಟು ಶಕ್ತಿ ಇದೆ. So I have to start early ಅಂತಲೂ ನಾನು ಅಂದ್ಕೊಂಡಿದ್ದೀನಿ. ಸೊ ಸ್ಟಾರ್ಟ್ ಮಾಡ್ತೀನಿ ಬೇಗ. ಇನ್ನು ನಾಳೆ ವಿಷಯಕ್ಕೆ ಬಂದರೆ, ನಮ್ಮ ಒಂದು ಸ್ಟಾಲ್ ಅಲ್ಲದೆ ನಿಮಗೆ 40ಕ್ಕೂ ಹೆಚ್ಚು ವಿವಿಧ ಬಗೆಯ ದೇಸಿ ಅಂಗಡಿಗಳು ಇರುತ್ತೆ. ಎಷ್ಟೆಲ್ಲ ವೆರೈಟೀಸ್ ಇರುತ್ತೆ. ನಿಜ ಲಿಸ್ಟ್ನ ನಾನು ಬಾಯ್ಹಾರ್ಟು ಮಾಡೋಕ್ಕಾಗಲ್ಲ ಅನ್ಸುತ್ತೆ ಹೇಳೋದಕ್ಕೆ, ಅಷ್ಟು ವೆರೈಟೀಸ್ ಇರುತ್ತೆ. ಯಾರೆಲ್ಲ ಬೆಂಗಳೂರು ಸುತ್ತಮುತ್ತ ಇದ್ದೀರಾ ಅವರೆಲ್ಲರೂ ಸಹ ಖಂಡಿತ ನಾಳೆ ಬನ್ನಿ. ಮಳೆ ಅಂತ ದಯವಿಟ್ಟು ಕಾರಣ ತಗೋಬೇಡಿ. ಯಾಕೆ ಅಂತ ಹೇಳಿದ್ರೆ ಇಂಥ ಅವಕಾಶ ಸಿಗೋದು ತುಂಬ ಕಡಿಮೆ ಅಂತ ಹೇಳಿ. ಎಲ್ಲವೂ ಸಹ ನಿಮಗೆ ದೇಸಿ ಪದಾರ್ಥಗಳು ಒಂದೇ ಸೂರಲ್ಲಿ ಅಷ್ಟು ಚೆನ್ನಾಗಿರುವಂಥ ಪ್ರಾಡಕ್ಟ್ಸು ತುಂಬ ರೇರು ಸಿಗುವಂಥದ್ದು. ಸೊ ಹಾಗಾಗಿ ಮಿಸ್ ಮಾಡ್ಕೊಳ್ದೆ ಎಲ್ಲರೂ ಸಹ ಬನ್ನಿ. ಮಳೆ ಬಂದ್ರೂ ಅವಾಯ್ಡ್ ಆಗೋ ರೀತಿ ಶೆಲ್ಟರ್ ವ್ಯವಸ್ಥೆ ಎಲ್ಲ ಮಾಡಿರ್ತಾರೆ. ಅಲ್ಲಿ ಅರೇಂಜ್ಮೆಂಟ್ಸ್ ಅಂತೂ ನೀವು ಕೇಳಂಗೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಜಾತ್ರೆನೇ ಅಂತ ಹೇಳ್ಬೋದು. ಸೊ ನನ್ನ ಈ 3 ವರ್ಷದ ಬಿಸ್ನೆಸ್ ಜರ್ನಿಯಲ್ಲಿ ತುಂಬ ನಾನು ಖುಷಿ ಖುಷಿಯಾಗಿ ಹೋಗುವಂಥದ್ದು ಅಥವಾ ನನ್ನ ಬದುಕಲ್ಲಿ ಯಾವತ್ತಿಗೂ ಮರೆಯದಂಥ ಒಂದು ಸಪೋರ್ಟು ಅಥವಾ ನನ್ನ ಫಿನಾನ್ಷಿಯಲಿ ನನ್ನನ್ನು ತುಂಬ ಸ್ಟ್ರಾಂಗ್ ಮಾಡಿದ್ದು Gayus Glits ಅಲ್ಲಿನ ಎಕ್ಸಿಬಿಷನ್ಗಳು. ಸೊ ಗಾಯತ್ರಿ ಅಕ್ಕನ ಸಪೋರ್ಟ್ ಅಂತೂ ಯಾವತ್ತಿಗೂ ಮರೆಯೋಕ್ಕಾಗೋದಿಲ್ಲ. ಸೊ ಅಷ್ಟು ದೊಡ್ಡ ಜಾತ್ರೆ ರೀತಿ ಇರುತ್ತೆ ನನಗೆ ಅಲ್ಲಿಗೆ ಹೋಗೋದು ಅಂತ ಹೇಳಿದ್ರೆ. ಆ್ಯಕ್ಚುಲಿ ಒಂದು 3 ದಿನದಿಂದ ನಾನು ಸ್ವಲ್ಪ ಹುಷಾರಿರ್ಲಿಲ್ಲ ಅಂತಲೇ ಹೇಳ್ಬೋದು. ಮೈ ಮನಸ್ಸು ಎರಡೂ ಸಹ ಹುಷಾರು ತಪ್ಪಿತ್ತು. ಆದ್ರೂ ಸಹ ನಾಳೆ ಸೊ ಜುಲೈ 7 ಎಷ್ಟು ಎಳೀತಾ ಇತ್ತು ಅಂತ ಹೇಳಿದ್ರೆ ಆ ಖುಷಿನ ಹೇಳ್ಕೊಳ್ಳೋಕ್ಕೆ ಆಗಲ್ಲ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಬಹುಶಃ ನಾನು ಅಲ್ಲಿಂದ ಬಂದ್ಮೇಲೆ ಒಂದು ವಿಡಿಯೋ ಮಾಡ್ತೀನಿ ಹೇಗಿತ್ತು ಅಂತ, ಅವಾಗ ಗೊತ್ತಾಗುತ್ತೆ. ಬೆಳಗ್ಗೆ ಹೋಗಿ ನಿಂತ್ಕೊಂಡ್ರೆ ರಾತ್ರಿವರೆಗೂ ನನಗೆ ಕೂತ್ಕೊಳ್ಳೋಕೆ ಸಮಯ ಇರಲ್ಲ, ಹಂಗಿರುತ್ತೆ. ನನ್ನ ಬದುಕಲ್ಲಿ ನಾನು ಬ್ಯುಸಿಯಾಗಿ ಇದ್ದೀನಿ ಒಂದು ದಿನ ಪೂರ್ತಿ ಅಂತ ಹೇಳಿದ್ರೆ ಅದು ಗಾಯುಸ್ ಗ್ಲಿಟ್ಸ್ನ ಈ ಎಕ್ಸಿಬಿಷನ್ಗಳಲ್ಲೇನೆ. ಅಷ್ಟು ಕ್ರೌಡ್ ಇರುತ್ತೆ, ಅಷ್ಟು ಜನರು ಬರ್ತಾರೆ, ಅಷ್ಟು ಪ್ರೀತಿ ತೋರಿಸ್ತಾರೆ, ಅಷ್ಟೊಂದು ಜನ ತಪ್ಕೋತಾರೆ. ನಿಜವಾಗ್ಲೂ ಆ ಹಗ್ ಮಾಡೋದಿದೆಯಲ್ಲ, ಆ ಖುಷಿನೇ ಬೇರೆ. ಆ ಬಂದು ತಪ್ಕೊಂಡು ಕೆಲವರಂತೂ ನನಗೆ ಅಳು ಬಂದ್ಬಿಡುತ್ತೆ ಅವ್ರು ತಪ್ಕೊಂಡಾಗ, ಅವರು ಹತ್ಬಿಡ್ತಾರೆ. ಅದು ನಿಜವಾಗ್ಲೂ ತುಂಬ ಪುಣ್ಯ ಮಾಡಿದವ್ರಿಗಷ್ಟೇ ಅಷ್ಟು ಪ್ರೀತಿ, ಅಷ್ಟು ಏನಂತ ಹೇಳ್ತೀವಿ, ಒಂಥರ ದೇವರೇ ತಪ್ಕೊಂಡೇನೋ ಅಂತ ಅನ್ಸುತ್ತೆ. ಈ ಸಮಯದಲ್ಲಿ ನಮ್ಮನ್ನ ದೇವ್ರು ತಪ್ಕೊಂಡು ಎಸ್ ನಿನ್ ಮುಂದೆ ಹೋಗು, ಎಲ್ಲ ಆಗ್ತಾ ಇದೆ, ಚೆನ್ನಾಗಿದೆ ಅಂತ ಹೇಳ್ತಾನೇನೋ ಅಂತ ಅನ್ಸುತ್ತೆ. ಆ ಅನುಭವ ಕೊಡುತ್ತೆ. ಸೊ ನಾನು ಆ ಕ್ಷಣಗಳಿಗೆ ತುಂಬಾ ಕಾಯ್ತಾ ಇರ್ತೀನಿ. ಓವರಾಲ್ Gayus Glitsನ ಈ ಒಂದು ಎಕ್ಸಿಬಿಷನ್ಸ್ ಅಂತ ಹೇಳಿದ್ರೆ ನನಗೆ ಜಾತ್ರೆ. ಸೊ ನಾನು ಜಾತ್ರೆಗೆ ರೆಡಿ ಆಗಿದ್ದೀನಿ ಅಂತಾನೆ ಹೇಳ್ಬೋದು. ಸಾಮಾನ್ಯವಾಗಿ ಬೇರೆ ಎಲ್ಲದಕ್ಕೂ ನಾನು ಏನಂತ ಹೇಳ್ತೀನಿ ಅಂತ ಹೇಳಿದ್ರೆ ಹಬ್ಬಕ್ಕೆ ರೆಡಿ ಆಗ್ತಾ ಇದ್ದೀನಿ, ಹಬ್ಬಕ್ಕೆ ರೆಡಿ ಆಗ್ತಾ ಇದ್ದೀನಿ ಅಂತ ಹೇಳ್ತೀನಿ, ಯಾವುದೇ ಒಂದು ಸ್ಪೆಷಲ್ ಇವೆಂಟ್ ಇದೆ ಅಂತ ಹೇಳಿದ್ರೆ. ಆದ್ರೆ Gayus Glits ಅಂತ ಬಂದಾಗ ನಾನು ಜಾತ್ರೆ ಅಂತಾನೆ ಬಳಸ್ಬೇಕು, ಜಾತ್ರೆ ತರನೇ ಇರುತ್ತೆ. ಸೊ ಆ ಜಾತ್ರೆಗೆ ನಾನು ನಿಮ್ಮನ್ನೆಲ್ಲ ಇನ್ವೈಟ್ ಮಾಡ್ತಾ ಇದ್ದೀನಿ, ಖಂಡಿತ ಮಿಸ್ ಮಾಡ್ಕೊಳ್ದೆ ಬನ್ನಿ, ಎಲ್ಲರೂ ಸಿಗೋಣ.
ನೀವು ಮಣ್ಣಿನ ಆಭರಣಗಳನ್ನು ಕೈಯಾರೆ ಮುಟ್ಟಿ ಕಣ್ಣಾರೆ ನೋಡಿ ನಿಮ್ಗಿಷ್ಟ ಆಗಿರೋದನ್ನ ತಗೊಂಡು ಹೋಗ್ಬೋದು. ಅಲ್ಲದೆ Gayus Glitsನ ಈ ಎಕ್ಸಿಬಿಷನ್ಗಳಲ್ಲಿ ನನ್ನ ಆಭರಣಗಳನ್ನು ನಾನು ಹೋಲ್ಸೇಲ್ ದರದಲ್ಲೇ ಕೊಡ್ತಾ ಇದ್ದೇನೆ. ಸೊ ಅದು ಈ ಸಲದಿಂದ ಮಾಡ್ಕೊಂಡಿದ್ದೇನೆ. ನಾನು ಹೊರಗಡೆಯವ್ರಿಗೆ ಹೋಲ್ಸೇಲ್ ಆಗಿ ತಗೋತಾರಲ್ಲ ರೀಸೇಲ್ಗೆ, ಸೊ ಆ ಒಂದು ಬೆಲೆಯಲ್ಲೇನೆ ಇಲ್ಲಿನ ಎಲ್ಲ ಕಸ್ಟಮರ್ಸ್ಗೂ ಸಿಗುತ್ತೆ. ಸೊ ಹಾಗಾಗಿ ಈ ಅವಕಾಶವನ್ನ ಖಂಡಿತ ಮಿಸ್ ಮಾಡ್ಕೋಬೇಡಿ. ಈ ವಿಡಿಯೋ ನಾನು ಯಾಕೆ ಮಾಡಿದೆ ಅಂತ ಹೇಳಿದ್ರೆ, ನನ್ನ ಸ್ಟೂಡೆಂಟ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ, ನಾನು ಪ್ರಿಪ್ರೇಷನ್ ಹೇಗೆ ಮಾಡ್ಕೊಂಡಿದ್ದೀನಿ, ಎಷ್ಟು ಮಾಡ್ಕೊಂಡಿದ್ದೀನಿ ಅಂತ. ಸೊ ಅಲ್ಲಿಂದ ಬಂದಮೇಲೆ ಖಂಡಿತ ಒಂದಷ್ಟು ಜನರು ಕ್ವೆಶನ್ಸ್ ಇದೆ, ಅಷ್ಟು ಆಭರಣಗಳನ್ನ ಹೇಗೆ ಮಾಡ್ಕೊಂಡ್ರಿ, ಹೆಂಗ್ ಮಾಡ್ಕೊಂಡ್ರಿ, ಯಾಕೆ ಮಾಡ್ಕೊಂಡ್ರಿ ಅಂತ ಇರುತ್ತೆ. ಸೊ ಎಷ್ಟು ಆಭರಣಗಳಿತ್ತು ಅನ್ನೋದು ಸಹ ಇದೆ. ಸೊ ಅದೆಲ್ಲವನ್ನ ನಾನು ಬಂದ ಮೇಲೆ ವಿಡಿಯೋ ಮಾಡ್ತೇನೆ. ಸೊ ಇನ್ಮೇಲೆ ರೆಗ್ಯುಲರ್ ಆಗಿ ಮಾಡ್ತೇನೆ. ಯಾಕೆಂತ ಹೇಳಿದ್ರೆ ನನಗೂ ಸಹ ಮಾತಾಡೋರು ಬೇಕು. ಅಲ್ಲೆಲ್ಲೋ ಹುಡ್ಕೋ ಬದಲು ನನ್ನ ಜೊತೆ ಯಾರಾದರೂ ಮಾತಾಡ್ತಾರಾ, ನನ್ಗೆ ಯಾರಾದರೂ ಮೆಸೇಜ್ ಮಾಡ್ತಾರಂತ ಹುಡ್ಕೋ ಬದಲು ಇಲ್ಲಿ ನಿಮ್ಗಳ ಜೊತೆ ನನ್ನ ಅನುಭವಗಳನ್ನು ಅಥವಾ ನನ್ನ ಒಂದು ಈ ಜರ್ನಿಯನ್ನು ಹಂಚ್ಕೊಳ್ಳೋದಿದೆಯಲ್ಲ, ಇದು ತುಂಬ ಖುಷಿ ಕೊಡುತ್ತೆ. ಸೊ ಹಾಗಾಗಿ ಇನ್ಮೇಲೆ ರೆಗ್ಯುಲರ್ ಆಗಿ ವಿಡಿಯೋಸ್ ಮಾಡ್ತೇನೆ. ಸೊ ಹೇಗಿತ್ತು, ನಾವು ಎಷ್ಟು ಜನ ಈ ಕೆಲಸವನ್ನು ಇವತ್ತು ನಿಭಾಯಿಸಿದ್ವಿ, ಎಷ್ಟು ತಿಂಗಳಿಂದ ಮಾಡಿದ್ವಿ ಅನ್ನೋದೆಲ್ಲವನ್ನು ಸಹ ಒಂದು ಪುಟ್ಟ ಒಂದು ವಿಡಿಯೋ ಮಾಡಿದ್ದೇನೆ, ನೋಡಿ. ಮತ್ತೆ ನಾಳೆ ಅಂದರೆ ಜುಲೈ 7ನೇ ತಾರೀಕು ಬರೋದನ್ನ ಮರಿಬೇಡಿ. Love you all.
ಎಂದಿನಂತೆ ನಾವು 11 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ ವರ್ಕ್ನ. ಅವ್ರು ಬರೋಕ್ಕೂ ಮುಂಚೆ ನಾನು ಸ್ವಲ್ಪ ಮಾಡಿರ್ತಾ ಇದ್ದೆ ಯಾವಾಗ್ಲೂ, ಇವತ್ತು ಹಾಗೆ ಆಯಿತು. ಇದು ಓಲೆಗಳು. ಸೊ ಓಲೆಗಳನ್ನ ನಾವು ಆಲ್ರೆಡಿ ನಾನು ಒಂದು ವಾರದ ಹಿಂದೆನೆ ಪ್ಯಾಕ್ ಮಾಡಿದ್ದೆ. ಸೊ ಹಾಗಾಗಿ ನಮಗೆ ಇದು ಜಾಸ್ತಿ ಕೆಲಸ ಹಿಡಿಲಿಲ್ಲ. ಇಲ್ಲಿ ಇದು ಹೊಸ ಅತಿಥಿ ನಮ್ಮ ಏನು ಸೂರಿಗೆ ಜ್ಯೋತಿ ತಗೊಂಡು ಬಂದಿರೋದು ಬ್ಲೂಟೂತು. ನಮ್ಮ ಸೂರಲ್ಲಿ ಯಾವಾಗ್ಲೂ ಹಾಡು ಇರಲೇಬೇಕು. ಒಂದು ನಾವು ಹಾಡ್ತಾ ಇರಬೇಕು, ಇಲ್ಲಾಂದ್ರೆ ಆ ಒಂದು ಮೊಬೈಲಲ್ಲಿ ಹಾಕಿರ್ತೀವಿ, ಬ್ಲೂಟೂತಲ್ಲಿ ಕೇಳಿಸ್ತಾ ಇರಬೇಕು. ಇದಂತೂ ಸತತವಾಗಿ ನಡೀತಾ ಇರತ್ತೆ. ನಮ್ಮೆಲ್ರಿಗೂ ಹಾಡು ಕೇಳೋದು, ಹಾಡು ಹೇಳೋದು ತುಂಬ ಇಷ್ಟ. ಮತ್ತೆ ಇಲ್ಲಿ ಪೇಂಟಿಂಗು ಇನ್ನೊಂದು ಕಡೆ ನಡೀತಾ ಇತ್ತು. ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಏನಿತ್ತು ಅದೆಲ್ಲವನ್ನ ನಾವು ಪೇಂಟಿಂಗ್ ಮಾಡ್ಕೋತಾ ಇದ್ವಿ. ನೋಡಿ ಹೆಂಗೆಲ್ಲ ಅಂಟ್ಕೊಂಡಿದೀವಿ. ಸೊ ಈ ಥರ ಪೇಂಟಿಂಗ್ ಆಗ್ತಾ ಇತ್ತು. ಮೂರು ಜನ ಪ್ಯಾಕಿಂಗ್ ಕೂತಿದ್ರು. ಸೊ ನಾನು ಪ್ಯಾಕಿಂಗ್ ಕೂತಿದ್ದೆ, ವಿಡಿಯೋ ಮಾಡೋದಕ್ಕೋಸ್ಕರ ಎದ್ದಿದ್ದು. ಈ ಸಲ ಅಂತೂ ಎಷ್ಟು ವೆರೈಟೀಸ್ ಆಫ್ ಜ್ಯುವೆಲರೀಸ್ ಮಾಡಿದೀವಿ ಅಂತ ಹೇಳಿದ್ರೆ ತುಂಬ ವೆರೈಟೀಸ್ ಇದೆ. ಎಸ್ಪೆಷಲಿ ಥ್ರೆಡೆಡ್ ಜ್ಯುವೆಲರೀಸ್ ಅಂತೂ ಸಖತ್ತಾಗಿ ಬಂದಿದೆ. ಅದೆಲ್ಲವೂ ಸಹ ನಾಳೆ ಎಕ್ಸಿಬಿಷನ್ಗೆ ಬರ್ತಾ ಇದೆ. ಎಲ್ಲವನ್ನ ಪ್ಯಾಕ್ ಮಾಡಿದೀವಿ. ಇನ್ನ ಅಲ್ಲೇನ್ ಕಾಣಿಸ್ತಾ ಇದೆ ನಿಮಗೆ ರ್ಯಾಕಲ್ಲಿ, ಅಲ್ಲಿ ಇನ್ನೂ ಜ್ಯುವೆಲರೀಸ್ ಇದೆ. ಎಷ್ಟಿದೆ ಅಂತ ಲೆಕ್ಕಕ್ಕಾಗಲ್ಲ, ಅಷ್ಟು ಲೆಕ್ಕ ಇದೆ.
ಫೋಟೋ ಅಲ್ಲ, ವಿಡಿಯೋ.
ವಿಡಿಯೋ ಈ ಅಂತ ತಿನ್ನಿ ಎಲ್ಲ. ನಿಮ್ ಪಾಪಂಗೆ
ಈರುಳ್ಳಿ ನಿಂಬೆ ಹಣ್ಣು
ಖಾಲಿ.
Thank you so much.
ಎಲ್ಲ ಕೊಟ್ಟಿಲ್ಲ.
Thank you ಅಕ್ಕ. ಇದು ಅವ್ರದ್ದು ಕೊಟ್ಬಿಡ. ಈ ಕಡೆ ಗೆಳೆಯ ನಮ್ದನ್ನು.
ಬಂದ್ರೆ ನಿಮ್ಮಿಬ್ರದ್ದು ಇದು.
ನನ್ನ ಪೀಸ್ ಎಲ್ರಿ ಅಲ್ಲಿ.
ಇಲ್ಲಿ ಇದು ನೋಡಿ ಪಾಪ, ಅವಳದು ಎಷ್ಟು ಚಿಕ್ಕ ಪೀಸು.
ಈ ಪೀಸು ನನಗೆ ಬರಬೇಕಾಗಿತ್ತು, ಜ್ಯೋತಿ ಅಕ್ಕ ಎತ್ಕೊಂಡ್ರು.
ಆಯ್ತು, ಎತ್ಕೋ.
ಇಲ್ಲ ಇಲ್ಲ, ಇದು ನಂದೇ, ಇದು ನೀನೇ ಫಸ್ಟ್.
ಕೊಟ್ಬಿಡು ಜೊತೆ.
ನಾನು ಲಾಲಿಪಾಪ್.
ಆಯ್ತು, ಇದು ನೀನ್ ತಗೋ ನಂದುನ.
ಸಾಕು. ಕೋಣೆ ನಂಗೆ ಕೊಡಲ್ಲ. ಅಯ್ಯೋ ಬಿಡು ಅಂತ ತಲೆ ತಿನ್ನೇ ಅರ್ಧ ಕಟ್ ಮಾಡ್ಕೊಂಡು.
ಜ್ಯೋತಿ ಅಕ್ಕ ಚಿಕನಲ್ಲಿ ಕಾಂಪ್ರಮೈಸ್ ಆಗಲ್ಲ.
ಇಲ್ಲ ತಿಂದೆ.
ಚಿಕನ್ ಅಲ್ಲ, ಅವಳು ನಾನ್ ವೆಜ್ ಅಲ್ಲಿ ಯಾವ್ದ್ರಲ್ಲೂ ಕಾಂಪ್ರಮೈಸ್ ಆಗಲ್ಲ.
ಅಲ್ಲ ಅಲ್ಲ, ವಿಡಿಯೋ ಬಂದಿದ ತಕ್ಷಣ ಚೇಂಜ್ ಆಗ್ಬಿಟ್ರು.
ಹಾ, ವಿಡಿಯೋಗೂ ಮುಂಚೆ ಬಡ್ದಾಡ್ತಾ ಇದ್ಲು, ಇದ್ ನಂದು ಇದ್ ನಂದು ಅಂತ.
ನಾನು ಚಿಕ್ಕದ್ರಿಂದ ನನ್ನ ತಮ್ಮನ ಜೊತೆ ಹಿಂಗೆ, ಅವನು ಜಾಸ್ತಿ ಪೀಸ್ ಹಾಕ್ಬಿಟ್ಟೆ, ಅವನಿಗೆ ಜಾಸ್ತಿ ಪೀಸ್, ಗಂಡ್ಮಗ ಅಂತ ಹಾಕ್ತೀಯ ಅಂತ.
ಎಲ್ಲ ಬೆಳಗ್ಗೆ ಅಂಟ್ಕೊಂಡಿತ್ತು. ಈ ಸಲ ಏನಂತ ಹೇಳಿದ್ರೆ ನಮಗೆ 4:45ಗೆಲ್ಲ ಪ್ಯಾಕಿಂಗ್ ಮುಗೀತು. ಇದೇ ಫಸ್ಟ್ ಟೈಮು ನಾವು ಪ್ಯಾಕಿಂಗ್ನ ಇಷ್ಟು ಬೇಗ ಮುಗಿಸಿದ್ದು. ಸಾಮಾನ್ಯವಾಗಿ ಇದಕ್ಕೂ ಹಿಂದೆ ಹೇಗಾಗ್ತಾ ಇತ್ತು ಅಂತ ಹೇಳಿದ್ರೆ ಲೇಟ್ ನೈಟ್ 1ವರೆಗೂ ನಾನು ಮತ್ತೆ ನನ್ನ ಮಗಳು ಸೇರ್ಕೊಂಡು ಮಾಡ್ತಾ ಇದ್ವಿ. ಅಷ್ಟು ವರ್ಕ್ ಲೋಡ್ ಆಗ್ಬಿಡೋದು, ಪ್ಯಾಕಿಂಗೇ ಅಷ್ಟು ಇಟ್ಕೊಳ್ಳೋದು. ಬಟ್ ಈ ಸಲ ಏನು ಪ್ಲಾನ್ ಏನು ಮಾಡಿದೆ ಅಂತ ಹೇಳಿದ್ರೆ ತುಂಬ ಹಿಂದೆಯಿಂದನೇ ಪ್ಯಾಕಿಂಗ್ನ ಸ್ಟಾರ್ಟ್ ಮಾಡ್ಕೊಂಡು ಬಂದಿದೆ. ಸೊ ಹಾಗಾಗಿ ಇವತ್ತು ಒಂದು ದಿನದಲ್ಲಿ ಮುಗಿಸಿದೀವಿ. ಒಟ್ಟು ಎಷ್ಟಾಗಿದೆ ಅಂತ ನೋಡೋಣ. 1, 2, 3, 3 ಚಿಕ್ಕದು ಬಿಟ್ಬಿಡಿ, ದೊಡ್ಡದ್ರಲ್ಲೇ 3, 4, 5, 6, 7. ಸೊ 7 ದೊಡ್ಡ ಬಾಕ್ಸ್ ಆಗಿದೆ ಆ್ಯಂಡ್ 2 ಚಿಕ್ಕ ಬಾಕ್ಸ್ ಆಗಿದೆ. ಸಾರಿ, 8 ದೊಡ್ಡ ಬಾಕ್ಸ್ ಆಗಿದೆ. ಇಲ್ಲೊಂದು ಬಾಕ್ಸ್ ಇದೆ. 8 ದೊಡ್ಡ ಬಾಕ್ಸ್ ಆಗಿದೆ, ಇನ್ನು 2 ಚಿಕ್ಕ ಬಾಕ್ಸ್ ಆಗಿದೆ. ಕಂಪ್ಲೀಟ್ ಎಲ್ಲ ಕ್ಲೀನು ಮಾಡಿಬಿಟ್ಟಿದ್ದೀವಿ ಇವತ್ತು. 4:45ಗೆಲ್ಲ ಕ್ಲೀನ್ ಮಾಡಿ ಒಂದು ಪುಟ್ಟು ಪಾರ್ಟಿ ಮಾಡಿ. ಯಾವಾಗ್ಲೂ ಸಹ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಮದು ಪ್ಯಾಕಿಂಗ್ನ ಮಾಡಿ ಮುಗಿಸಿದ್ಮೇಲೆ ಹೊರಡೋಕ್ಕೂ ಮುಂಚೆ ಏನಾದರೂ ತರಿಸಿ ತಿಂದು ಹೊರಡೋದು ಅಭ್ಯಾಸ. ಅದೇ ರೀತಿ ಇವತ್ತು ಸಹ ಎಲ್ಲ ಮುಗಿದ್ಮೇಲೆ ನೀಟಾಗಿ ಕೂತ್ಕೊಂಡು ಖುಷಿಯಾಗಿ ತಿನ್ಕೊಂಡು ಹೊರಟಿದ್ದು. ಎಲ್ಲವನ್ನೂ ಹಾಕ್ಕೊಂಡಿಲ್ಲ, ತುಂಬ ಪ್ರೀಮಿಯಂ ಸೆಟ್ಗಳನ್ನ ನಾನು ಇಲ್ಲೇ ಬಿಟ್ಕೊಂಡಿದ್ದೀನಿ. ಅದನ್ನೆಲ್ಲ ನಾನೇನಂತ ಹೇಳಿದ್ರೆ ಆರ್ಡರ್ ತಗೊಂಡೇ ಮಾಡ್ಕೊಡೋವಂಥದ್ದು. ಸೊ ಹಾಗಾಗಿ ಇನ್ನು ಒಂದು 20% ಅಷ್ಟು ಜ್ಯುವೆಲರೀಸ್ ಇಲ್ಲೇ ಉಳ್ಕೊಂಡಿದೆ, ಇನ್ನು ಉಳಿದಿದ್ದೆಲ್ಲವೂ ಸಹ ಪ್ಯಾಕ್ ಆಗಿದೆ. ಸೊ ಇದಾಗಿತ್ತು ನಮ್ಮ ಪ್ಯಾಕಿಂಗ್ನ ಜರ್ನಿ. ಮತ್ತೆ ಸಿಗೋಣ. Thank you all.